ಕೊಟ್ಟಿರುವಂಥ ನಮ್ಮ ಸಿದ್ದೇಗೌಡರು ನಮ್ಮೆಲ್ಲರ ಪ್ರೀತಿಯ. Yes yes please.
Sorry, sorry. Actually ಹೆಂಗಾಗ್ಬಿಟ್ಟಿದೀವಿ ಅಂದರೆ ಸತೀಶ್ ಅವರು ನಾನು ನಾನು ಇವಾಗ ಮರ್ತ್ intentionally it was not like ನಾನು ಅವ್ರ ಬಗ್ಗೆ ಮಾತಾಡ, ಇನ್ ಜನರಲ್ ಆಗಿ ಮಾತಾಡ್ತಿದ್ದೆ. ನನಗೆ ಅನಿಸ್ತಿತ್ತು ಏನೋ ಬೇಗ ತುಂಬ ಟೈಮ್ ತಗೊಳ್ತಿದ್ದೀನ ಅಂತ, ಅದಕ್ಕೋಸ್ಕರ. ಇಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ, ಆ, ನಾವಿಬ್ರು ಒಂಥರ ಅಲ್ಲಿ ಟಾಮ್ ಅಂಡ್ ಜೆರಿ ಹೆಂಗಿರುತ್ತೋ ನಾವು real life Tom and Jerrys. We have that kind of freedom. This is our third time ನಾವಿಬ್ರು ಪೇರ್ ಆಗ್ತಿರೋದು ಸಿನಿಮಾಗೆ. And we compliment each other, we fight each other, we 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 actually like ಅಷ್ಟು ನಮಗೆ ಒಂದು ಫ್ರೀಡಮ್ ಇದೆ. ಅವ್ರು ಏನೇ ಹೇಳಿದ್ರು, ಇನ್ಫ್ಯಾಕ್ಟ್ ನಾವು ಫೋಟೋಶೂಟಲ್ಲಿ ನಾವು ಫೋಟೋಶೂಟ್ ಮಾಡ್ತಿರ್ಬೇಕಾದ್ರೆ ಸತ್ಯವಾಗ್ಲೂ ಈ ಮಾತು ಹೇಳ್ತೀನಿ, ಅವ್ರನ್ನ ನೋಡಿದಾಗ ನಾನು ಅವ್ರಿಗೆ ಕಾಂಪ್ಲಿಮೆಂಟ್ ಮಾಡಿದೆ, ಸಿಕ್ಸ್ ಇಯರ್ಸ್ ನೀವು ಹೆಂಗಿದ್ರು ಈಗಲೂ ಹಾಗೆ ಇದ್ದೀರಾ ನೀವು ಅಂತ. ಆ, ಅದೇ ಫಿಸಿಕ್ ಮೇಂಟೈನ್ ಮಾಡಿದ್ದಾರೆ ಅವರು. In fact he he complimented me the same. ಇಲ್ಲ ಇಲ್ಲ ನೀವು ಹಾಗಿದ್ದೀರಾ. I said no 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 no, ನೀವು ಹಾಗೆ ಇದ್ದೀರಾ ಅಂತ. So it was like a challenge ನಮ್ಮಿಬ್ರ ಕಡೆಯಿಂದ ಇವ್ರಿಗೆ. ಸೀಕ್ವಲ್ ತ್ರೀ, ಅದು ಪಾರ್ಟ್ ತ್ರೀ ಮಾಡಿದ್ರು ನಾವು ಹೀಗೆ ಇರ್ತೀವಿ ಅಂತ ನಾವು ಅವ್ರಿಗೆ ಹೇಳಿದ್ದೀವಿ. ಅವ್ರು ಹೆಂಗಿರ್ತಾರೋ ಗೊತ್ತಿಲ್ಲ ನಮಗೆ, ಪ್ರಾಬಬ್ಲಿ ಅವ್ರಿಗೆ ಮದುವೆ ಆಗಿರತ್ತೆ ಅವಾಗ. ಬಟ್ ಕತೆ ಅಂತೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಆ, ಅದು ಸತೀಶ್ ಅವ್ರು ಹೇಳ್ತಾರೆ ಇವಾಗ. And over to you Satish, thank you so much ಮತ್ತೊಮ್ಮೆ ನಾವಿಬ್ರು ಅಸೋಸಿಯೇಟ್ ಆಗಿದ್ದಕ್ಕೆ.
ಆ್ಯಂಡ್ ನಮಗೆ ತುಂಬಾನೇ ಮುದ್ದು ಮುದ್ದಾಗಿ ಕಾಣಿಸುತ್ತೆ ನೀವಿಬ್ರು ಹಿಂಗೆ ಟಾಮ್ ಆ್ಯಂಡ್ ಜೆರಿ ಥರ ಇದ್ರೇನೆ. Thank you so much.